Kangana Ranaut ತಮ್ಮ ಸಿನಿಮಾ ಪ್ರಮೋಷನ್ಗಾಗಿ ರೈತರನ್ನ ಅವಮಾನಿಸೋದಕ್ಕೆ ಇಳಿದ್ರ? 700ಕ್ಕೂ ಹೆಚ್ಚು ರೈತರು ನ್ಯಾಯಕ್ಕಾಗಿ ಹೋರಾಟ ಸಂದರ್ಭದಲ್ಲಿ ಬಲಿಯಾಗಿ ಹೋದ್ರು. ಆದ್ರೆ ಅಂತಹ ರೈತ ಹೋರಾಟದ ವಿರುದ್ಧ ಈಗ ಕಂಗನಾ ತರದ ಅವಿವೇಕಿ ರಾಜಕಾರಣಿ ಮಾಡ್ತಿರುವ ಆರೋಪ ಎಂಥದ್ದು? ರೈತರ ವಿರುದ್ಧ ಮಾತಾಡೋಕೆ, ರೈತರನ್ನ ಮತ್ತೆ ಮತ್ತೆ ಅವಮಾನಿಸೋಕೆ BJP ಕಂಗನಾ ರಣಾವತ್ಗೆ ಲೈಸೆನ್ಸ್ ಕೊಟ್ಟಿದ್ಯಾ? ಕಂಗನಾ ಅವರನ್ನ ಹೀಗೆಲ್ಲ ಬಾಯಿಗೆ ಬಂದ ಹಾಗೆ ಮಾತಾಡೋಕ್ ಬಿಟ್ಟು BJP ಸುಮ್ಮನೆ ಕೂತಿದೆ ಅಂತಾದ್ರೆ ಕಂಗನಾ ಹೇಳಿಕೆ BJP ಮತ್ತು ಕೇಂದ್ರ ಸರ್ಕಾರದ ಅಭಿಪ್ರಾಯವೂ ಆಗಿದೆಯಾ? ಮೋದಿ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳದೇ ಇದ್ದಲ್ಲಿ ರೈತರ ಪ್ರತಿಭಟನೆ ಬಾಂಗ್ಲಾದೇಶದಲ್ಲಿ ತಲೆದೋರಿದಂತ ಪರಿಸ್ಥಿತಿಯನ್ನ ಭಾರತದಲ್ಲಿ ತರ್ತಿತ್ತು ಅಂತ BJP ಸಂಸದೆ Kangana Ranaut ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಸಂದರ್ಶನದಲ್ಲಿ ಆಡಿದ ಮಾತುಗಳಲ್ಲಿ ಮತ್ತದರ ಜೊತೆಗೆ ಎಕ್ಸ್ನಲ್ಲಿ ಹಂಚಿಕೊಂಡ ಪೋಸ್ಟ್ನಲ್ಲಿ ಕಂಗನಾ 3 ಕೃಷಿ ಕಾಯ್ದೆಗಳ ವಿರುದ್ಧ ರೈತರ ಚಳುವಳಿಯ ಸಮಯದಲ್ಲಿ ದೇಹಗಳನ್ನ ನೇಣು ಹಾಕ್ತಾ ಇರೋದು ಕಂಡು ಬಂದಿತ್ತು, ಅತ್ಯಾಚಾರಗಳು ನಡೀತಿದ್ವು ಅಂತ ಆರೋಪಿಸಿದ್ದಾರೆ. ರೈತರು ನನಗಾಗಿ ಸತ್ತಿದ್ದಾರಾ ಅಂತ ಈ ದೇಶದ ಪ್ರಧಾನಿ ಹೇಳಿದ್ದಾರೆ ಅನ್ನೋದನ್ನ ಮಾಜಿ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಬಹಿರಂಗಪಡಿಸಿದ್ರು. ಅವರ ಪಕ್ಷದಲ್ಲೀಗ ಅಂಥದ್ದೇ ರೈತ ವಿರೋಧಿ ನಿಲುವನ್ನ ಹೊಂದಿರೋರು ಮತ್ತೆ ಮತ್ತೆ ರೈತರನ್ನ ಅವಮಾನಿಸ್ತಿರೋರೇ ಸಂಸದರ ಸ್ಥಾನದಲ್ಲಿದ್ದಾರೆ. ಸಂಸತ್ತಿಗೆ ಆಯ್ಕೆಯಾದ ಕೆಲವೇ ದಿನಗಳಲ್ಲಿ ಚಂಡೀಗಢ ವಿಮಾನ ನಿಲ್ದಾಣದಲ್ಲಿ ಸಿಐಎಸ್ಎಫ್ ಸಿಬ್ಬಂದಿ ಕಂಗನಾ ರಣಾವತ್ಗೆ ರೈತ ವಿರೋಧಿ ಹೇಳಿಕೆಗಳ ಕಾರಣಕ್ಕಾಗಿಯೇ ಕಪಾಳ ಮೋಕ್ಷ ಮಾಡಿದ್ದಾರೆ ಅನ್ನೋದು ಎಲ್ರಿಗೂ ನೆನಪಿದೆ. ಕಂಗನಾ ಅತ್ಯಂತ ಪ್ರಚೋದನಕಾರಿ ಹೇಳಿಕೆಗಳನ್ನೇ ನೀಡ್ತಾ ಬಂದವರೇ ಹೊರತು ಈ ದೇಶದ ರೈತರ ವಿಚಾರದಲ್ಲಿ ಎಂದೂ ಗೌರವದಿಂದ, ಜವಾಬ್ದಾರಿಯಿಂದ ಮಾತಾಡಿದವರಲ್ಲ. ಸಿಆರ್ಪಿಎಫ್ ಸಿಬ್ಬಂದಿ ಮಾಡಿರೋದು ತಪ್ಪೇ ಆಗಿದ್ರು ರೈತರ ವಿರುದ್ಧ ಮತ್ತೆ ಮತ್ತೆ ಹೊಣೆಗೇಡಿ ಹೇಳಿಕೆ ನೀಡೋಕೆ ಕಂಗನಾಗೆ ಯಾರು ಲೈಸೆನ್ಸ್ ಕೊಟ್ಟಿದ್ದಾರೆ? ಆಕೆ ನೀಡುವ ಹೇಳಿಕೆಗಳು BJP ಯವರಿಗೆ ಬಹಳ ಇಷ್ಟವಾಗತ್ತಾ? ಆಕೆ ಅಂತ ಹೇಳಿಕೆಗಳನ್ನೇ ನೀಡ್ತಿರ್ಲಿ ಅಂತ BJP ಬಯಸುತ್ತಾ? ಕಂಗನಾ ತರದವರನ್ನ ಹೀಗೆ ನಾಲ್ಗೆ ಹರಿಬಿಡೋಕ್ ಬಿಟ್ಟು BJP ತನ್ನ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ಯಾ? ಈಗ ಮತ್ತೊಮ್ಮೆ ಕಂಗನಾ ಕಡೆಯಿಂದ ಅತ್ಯಂತ ಕೀಳು ಮಟ್ಟದ ಹೇಳಿಕೆನೇ ಬಂದಿದೆ. ಬಾಂಗ್ಲಾದಲ್ಲಿ ಏನ್ ನಡೀತು ಅನ್ನೋದು BJP ಸಂಸದೆಗೆ ತಿಳಿದೇ ಇಲ್ವಾ? ಅಲ್ಲಿ ಶೇಖ್ ಹಸೀನಾ ಸರ್ವಾಧಿಕಾರಿಯಂತೆ ವರ್ತಿಸಿದ್ದು, ವಿಪಕ್ಷದವರನ್ನ ಜೈಲಿನಲ್ಲಿರಿಸಿದ್ದು, ಕಂಗನಾ ರೀತಿಯಲ್ಲೇ ಹೋರಾಟಗಾರರನ್ನ ಭಯೋತ್ಪಾದಕರು ಅಂದಿದ್ದು ಜನರ ಆಕ್ರೋಶಕ್ಕೆ ಕಾರಣವಾಗಿದ್ದ ಸಂಗತಿ. ಕಡೆಗೆ ಅವರನ್ನ ಶಾಂತಿಯುತ ಪ್ರತಿಭಟನೆಯ ಮೂಲಕವೇ ಕೆಳಗಿಳಿಸಲಕ್ಕೂ ಮುಂದಾದವರ ವಿರುದ್ಧ ಶೇಖ್ ಹಸೀನಾ ಹಿಂಸಾತ್ಮಕ ಕ್ರಮಕ್ಕೆ ಮುಂದಾದಾಗ ಆಕ್ರೋಶ ಭುಗಿಲೆದ್ದಿತ್ತು. ಅದರ ಫಲವನ್ನ ಅವರು ಉಣ್ಬೇಕಾಗಿ ಬಂದಿತ್ತು. ಭಾರತದಲ್ಲೂ ಸತತವಾಗಿ ಚಳುವಳಿಗಳು ಮೊದಲಿಂದಲೂ ನಡೆದಿವೆ. ಜೆಪಿ ಚಳುವಳಿ, ಅಣ್ಣಾ ಹಜಾರೆ ಹೋರಾಟ, ಹೀಗೆ ಎಲ್ಲವೂ ಸತ್ಯಾಗ್ರಹ ರೀತಿಯಲ್ಲಿ ಶಾಂತಿಯುತವಾಗಿಯೇ ನಡೆದಿವೆ. ಅಂತಹ ಶಾಂತಿಯುತ ಹೋರಾಟಗಳು ಎಂದಿಗೂ ತಪ್ಪಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಕೂಡ ಅಂತಹ ಚಳುವಳಿಯ ಮೂಲಕನೇ ಆಗಿದೆ ಅನ್ನೋದನ್ನ ಮರೆಯುವಂತಿಲ್ಲ. ಇತಿಹಾಸವೇ ಗೊತ್ತಿರದ ಕಂಗನಾ ತರದವರಿಗೆ ಚಳುವಳಿಗಳ ಸತ್ಯಾಗ್ರಹದ ಘನತೆ ಗೊತ್ತಿರೋಕೆ ಹೇಗೆ ಸಾಧ್ಯ? 2014ರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಹೇಳುವ ಇಂಥವರು BJP ನಾಯಕರಾಗಿದ್ದಾರೆ ಅನ್ನೋದು ಹಾಸ್ಯಾಸ್ಪದ. ಈ ದೇಶದ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸ್ ಅಂತ ಹೇಳೋರು ಇಂಥವರೇ ಆಗಿದ್ದಾರೆ. ಕಂಗನಾ ತರದ ಮಂದಿ BJP ಟಿಕೆಟ್ನಲ್ಲಿ ರಾಜಕೀಯ ಸ್ಥಾನ ಪಡೆಯುವ ಮಂದಿ ಶಾಂತಿಯುತ ಹೋರಾಟವನ್ನು ಅಪರಾಧ ಅಂತ ಲಜ್ಜೆ ಇಲ್ಲದೆ ಹೇಳಬಲ್ಲವರಾಗಿದ್ದಾರೆ.
ಮತ್ತೆ ಮತ್ತೆ ಸುಳ್ಳುಗಳನ್ನ ಹೇಳೇ ಇಂಥವರು ರಾಜಕೀಯದಲ್ಲಿ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಬಯಸ್ತಾರೆ. ಒಂದ್ ಕಡೆ ರೈತರ ಪ್ರತಿಭಟನೆಗೆ ಕೇಂದ್ರ ಸರ್ಕಾರವೇ ಮಣಿದು ಕಾಯ್ದೆಗಳನ್ನ ಹಿಂತೆಗೆದುಕೊಂಡಿದೆ. ಆದರೆ BJP ಸಂಸದೆ ಮಾತ್ರ ರೈತರ ಹೋರಾಟದ ಹಿಂದೆ ವಿದೇಶಿ ಶಕ್ತಿಗಳಿವೆ ಅಂತ ದೂಷಿಸೋದು ಮತ್ತದನ್ನ ಕೇಳಿಸ್ಕೊಂಡು BJP ನಾಯಕರು ಮತ್ತು ಪ್ರಧಾನಿ ಆ ಸಂಸದೆಗೆ ಅಂತಹ ಮಾತಾಡದಂತೆ ಸೂಚಿಸದೇ ಇರೋದು ಏನನ್ನ ಸೂಚಿಸತ್ತೆ? ಕಂಗನಾ ಈಗ ನೀಡಿರುವ ಹೇಳಿಕೆ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಅವರ ಪಕ್ಷದಿಂದಲೇ ಟೀಕೆ ಬಂದಿದೆ. ಪಂಜಾಬ್ನ ಹಿರಿಯ BJP ನಾಯಕ ಹರ್ಜಿತ್ ಗರೆವಾಲ್ ಅವರು ಕಂಗನಾಗೆ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡದಂತೆ ಸಲಹೆ ನೀಡಿದ್ದಾರೆ. ರೈತರ ಬಗ್ಗೆ ಮಾತಾಡೋದು ಕಂಗನಾ ಕೆಲಸವಲ್ಲ, ಕಂಗನಾ ಹೇಳಿಕೆ ವೈಯಕ್ತಿಕವಾಗಿದೆ. ಅವರು ಸೂಕ್ಷ್ಮ ಅಥವಾ ಧಾರ್ಮಿಕ ಹೇಳಿಕೆಗಳನ್ನ ನೀಡಬಾರದು ಅಂತ ಗರೆವಾಲ್ ಹೇಳಿದ್ದಾರೆ. ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಶ್ರೀನೇತ್ ಕಂಗನಾ ಹೇಳಿಕೆ BJP ಯದ್ದೋ ಅಥವಾ ಸರ್ಕಾರದ್ದೋ ಅಂತ ಪ್ರಶ್ನಿಸಿದ್ದಾರೆ. ಕಂಗನಾ ಹೇಳಿಕೆಯನ್ನ BJP ಅಥವಾ ಕೇಂದ್ರ ಸರ್ಕಾರ ಅನುಮೋದಿಸುತ್ತೆ ಅಂತಾದ್ರೆ ಅಮೆರಿಕ ಮತ್ತು ಚೀನಾ ನಮ್ಮ ದೇಶದಲ್ಲಿ ಅಸ್ಥಿರತೆ ಉಂಟು ಮಾಡ್ತೀವಿಯಾ ಅನ್ನೋ ಪ್ರಶ್ನೆಯನ್ನು ಶ್ರೀನೇತ್ ಎತ್ತಿದ್ದಾರೆ. ನಮ್ಮಲ್ಲಿನ ಚಳುವಳಿಗಳ ಹಿಂದೆ ವಿದೇಶಿ ಕೈವಾಡ ಇದೆ ಅಂತ BJP ಹೇಳೋದಾದ್ರೆ ಮೋದಿ ಸರ್ಕಾರ ಅದರ ವಿರುದ್ಧ ಯಾವ ಕ್ರಮ ಕೈಗೊಂಡಿದೆ ಅಂತ ಶ್ರೀನೇತ್ ಪ್ರಶ್ನಿಸಿದ್ದಾರೆ. BJP ಸಂಸದೆ ರೈತರ ವಿಚಾರದಲ್ಲಿ ಅತ್ಯಂತ ಕೆಟ್ಟ ಶಬ್ದಗಳನ್ನ ಬಳಸಿದ್ದಾರೆ. ರೈತರನ್ನ ಅತ್ಯಾಚಾರಿಗಳು ಅನ್ನೋವರೆಗೆ ಅವರ ಮಾತುಗಳು ಹದ್ದು ಮೀರಿವೆ. ಇದಕ್ಕೆ ಉತ್ತರವನ್ನ ನಾವಲ್ಲ, ಇನ್ನು ಕೆಲವೇ ದಿನಗಳಲ್ಲಿ ಹರಿಯಾಣವೇ ನೀಡಲಿದೆ ಅಂತ ಶ್ರೀನೇತ್ ಹೇಳಿದ್ದಾರೆ. ರಾಷ್ಟ್ರೀಯ ಸುರಕ್ಷತೆ ವಿಷಯದಲ್ಲಿ ಪ್ರಶ್ನೆಗಳಿದ್ರೆ ಅದರ ಬಗ್ಗೆ BJP ಹೇಳಿಕೆಯನ್ನ ನೀಡಲೇಬೇಕಾಗತ್ತೆ. ಇಲ್ಲದೆ ಹೋದಲ್ಲಿ ಈ ಸಂಸದೆ ತನ್ನ ಹೇಳಿಕೆಗಾಗಿ ಕ್ಷಮೆ ಯಾಚಿಸಲೇಬೇಕು ಅಂತ ಶ್ರೀನೇತ್ ಒತ್ತಾಯಿಸಿದ್ದಾರೆ. ಕಂಗನಾ ಹೇಳಿದಂತೆ ಯಾವುದೇ ಬಾಲಿವುಡ್ ನಟರು, ಕ್ರಿಕೆಟಿಗರು ರೈತರ ಪರವಾಗಿ ಮಾತಾಡಿಲ್ಲ. ದೆಹಲಿಯಲ್ಲಿ ಮಹಿಳಾ ಕುಸ್ತಿಪಟುಗಳು ಲೈಂಗಿಕ ದೌರ್ಜನ್ಯದ ವಿರುದ್ಧ ಹೋರಾಟ ನಡೆಸಿದ್ದಾಗ್ಲೂ ಈ ಯಾವ ಮಹಾನುಭಾವರು ಒಂದೂ ಮಾತಾಡಿದ್ದಿಲ್ಲ. ಹೀಗಿರುವಾಗ ಕಂಗನಾ ಯಾಕೆ ಸುಳ್ಳುಗಳನ್ನೇ ಹೇಳ್ತಾರೆ? ಯಾಕೆ ಮತ್ತೆ ಮತ್ತೆ ರೈತರ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ಸುಳ್ಳುಗಳನ್ನೇ ಹೇಳ್ತಾರೆ? ರಾಹುಲ್ ಗಾಂಧಿಯಂತಹ ನಾಯಕರ ವಿರುದ್ಧ ದ್ವೇಷದ ಮಾತುಗಳನ್ನಾಡೋದನ್ನೇ ಯಾಕವರು ಮತ್ತೆ ಮತ್ತೆ ಮಾಡ್ತಿದ್ದಾರೆ? ರೈತರ ವಿರುದ್ಧ ಮಾತಾಡೋಕೆ BJP ಕಂಗನಾಗೆ ಲೈಸೆನ್ಸ್ ಕೊಟ್ಟಿದ್ಯಾ? ಕಂಗನಾ ಹೇಳುವ ಇಂಥ ಸುಳ್ಳುಗಳಿಂದ ಜನ ಆಕೆ ಸಿನಿಮಾವನ್ನ ನೋಡ್ತಾರಾ? ಹರಿಯಾಣದಲ್ಲಿ ವಿಧಾನಸಭೆ ಚುನಾವಣೆಗೆ ಕೆಲವೇ ವಾರಗಳು ಬಾಕಿ ಇರುವಂತೆ ಕಂಗನಾ ಈಗ ರೈತರ ವಿರುದ್ಧ ಅತಿ ಕೆಟ್ಟ ರೀತಿಯಲ್ಲಿ ಮಾತಾಡಿದ್ದಾರೆ. ಅವರ ಹೇಳಿಕೆಗಳು BJP ವಿರುದ್ಧ ರೈತರ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚಿಸಬಹುದು. ರೈತರೇ ಇರುವ ಕ್ಷೇತ್ರಗಳಲ್ಲಿ ಪಕ್ಷದ ಚುನಾವಣಾ ಫಲಿತಾಂಶದ ಮೇಲೆ ಇದು ಖಂಡಿತ ಪರಿಣಾಮ ಬೀರದೇ ಇರಲಾರದು ಅಂತಾನೆ ಹೇಳಲಾಗ್ತಾ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.